ಇಂದು ನಾಡಿನೆಲ್ಲೆಡೆ Nagarapanchami ಹಬ್ಬ. ಸೊ ಈ ಒಂದು ಹಬ್ಬವನ್ನು ಸಿಲಿಕಾನ್ ಸಿಟಿಯಲ್ಲಿ ವಿಶೇಷವಾಗಿ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಬೆಳಗ್ಗೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳ ಜೊತೆಗೆ ನಾಗರಕಲ್ಲಿಗೆ ಹಾಲನ್ನು ಎರೆಯೋದ್ರ ಮೂಲಕವಾಗಿ ನಾಗರಪಂಚಮಿನ ವಿಶೇಷವಾಗಿ ಸಿಲಿಕಾನ್ ಜನರು ಆಚರಣೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನೀವು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಸದ್ಯಕ್ಕೆ ನಾನು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಸೊ ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ನಾಗರಪಂಚಮಿನ ವಿಶೇಷವಾಗಿ ಆಚರಣೆಯನ್ನು ಮಾಡಲಾಗುತ್ತೆ. ಇಲ್ಲಿನ ನಾಗರಕಲ್ಲಿಗಳಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಹಾಲೆರೆದು ಮನೆಯಲ್ಲಿ ಸಿಹಿಯನ್ನು ಮಾಡೋದು ಈ ಸಿಲಿಕಾನ್ ಜನರ ಪ್ರತೀತಿ. ಸೊ ಈ ವರ್ಷವೂ ಕೂಡ ತುಂಬಾ ಅದ್ಧೂರಿಯಾಗಿ ಈ ಒಂದು ನಾಗರ ಪಂಚಮಿಯನ್ನ ಬರಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು, ಸಾಕಷ್ಟು ಜನರು ಬೆಳಗ್ಗೆ ಬಂದು ಈಗಾಗಲೇ ವಿಶೇಷ ಪೂಜೆ ಅರ್ಚನೆ ಪೂಜೆಗಳನ್ನ ಕೂಡ ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಈ ಒಂದು Nagarapanchami ಅಂತ ಹೇಳಿದ್ರೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಒಂದು ಮೊದಲ ಹಬ್ಬ. ಶುಕ್ಲ ಮಾಸ, ಶುಕ್ಲದ ಅಂದ್ರೆ ಶ್ರಾವಣ ಮಾಸದ ಶುಕ್ಲ ದಿನದಂದು ಈ ಒಂದು ನಾಗರ ಪಂಚಮಿನ ಆಚರಣೆಯನ್ನ ಮಾಡ್ತಾರೆ. ಈ ಒಂದು ಹಬ್ಬ ಆದ ನಂತರದಲ್ಲಿ ಸಾಕಷ್ಟು ಹಬ್ಬಗಳಿಗೆ ಈ ಹಬ್ಬ ನಾಂದಿ ಕೂಡ ಆಗತ್ತೆ. ಸೊ ಹೀಗಾಗಿ ವರ್ಷದ ಮೊದಲ ಹಬ್ಬ ಅಂತ ಹೇಳಿ ಸಾಕಷ್ಟು ಜನರು ಈ ಒಂದು ಹಬ್ಬವನ್ನ ತುಂಬಾ ಅದ್ಧೂರಿಯಿಂದ ಆಚರಣೆಯನ್ನ ಕೂಡ ಮಾಡ್ತಾರೆ. ಹಾಗಾದ್ರೆ ಈ ಒಂದು ಹಬ್ಬ ಸಿಲಿಕಾನ್ ಜನರಿಗೆ ಎಷ್ಟು ವಿಶೇಷ ಅನ್ನೋ ಕುರಿತಾಗಿ ಇಲ್ಲಿ ಒಂದಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಇವತ್ತು Nagarapanchami ಹಬ್ಬ ಎಷ್ಟು ವಿಶೇಷ ಅಮ್ಮ ನಿಮಗೆ ಅಂತ?
ಶ್ರಾವಣ ಮಾಸ ಅದ್ರಲ್ಲಿ ಬರೋದು ಪಂಚಮಿ ದಿನ. ನಾಗರಕಲ್ಲಿಗೆ ಬಂದ್ಬಿಟ್ಟು ಹಾಲು ಎರೆದು, ಹಾಲು ತುಪ್ಪ ಎರೆದು ಪೂಜೆ ಮಾಡಿ ಮನೆಯಲ್ಲಿ ಅಣ್ಣ ತಮ್ಮಂದಿರಿಗೆ ಬೆನ್ನು ತೊಳೆದು ಅವರಿಗೆ ತಾಂಬೂಲ ಅದು ಕೊಟ್ಟು ಅವ್ರು ನಮ್ಗೆ ಅಕ್ಕ ತಂಗೀರಿಗೆ ಆಶೀರ್ವಾದ ಮಾಡ್ತಾರೆ. 100 ಕಾಲ ಚೆನ್ನಾಗಿರಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗೀರು ಎಲ್ಲರೂ ಅಂತ.
ತುಂಬಾ ವಿಶೇಷ.
ತುಂಬ ವಿಶೇಷ ನಮ್ಮ ಹಿಂದೂಗಳಿಗೆ ಅದು.
ನಿಮಗೆಷ್ಟು ವಿಶೇಷ ಈ Nagarapanchami?
ಅದೇ ನಮ್ಮ ಅತ್ತೆ ಹೇಳ್ದಂಗೆ ಶ್ರಾವಣ ಮಾಸದಲ್ಲಿ ಬಂದಿರೋದು. ಮತ್ತು ನಾಗಪ್ಪನಿಗೆ ಪೂಜೆ ಮಾಡಿ ಎಲ್ಲ ಒಳ್ಳೇದಾಗಲಿ, ಆರೋಗ್ಯ ಭಾಗ್ಯ ಎಲ್ಲರಿಗೂ ಕೊಡಲಿ, ಅಣ್ಣ ತಮ್ಮಂದ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಬಂದು ಹಾಲು ತುಪ್ಪ ಎಲ್ಲ ಹಾಕಿ ಪೂಜೆ ಮಾಡಿ ಎಲ್ಲರಿಗೂ ಪಾಸಿಟಿವಿಟಿ, ಬೇಸಿಕ್ಲಿ ಪಾಸಿಟಿವ್ ಆಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ.
ಸೊ ಇದು ಇಲ್ಲಿ ಪೂಜೆ ಆದ ನಂತರದಲ್ಲಿ ಮನೆಯಲ್ಲಿ ವಿಶೇಷವಾಗಿ ಸಿಹಿ ಮಾಡ್ತೀರಾ?
ಮನೇಲಿ ಕಡುಬು ಮತ್ತು ಇದು ಮಾಡಿರ್ತೀವಿ, ನುಚ್ಚುನುಂಡೆ ಮಾಡಿರ್ತೀವಿ. ಮತ್ತು ಅಣ್ಣ ತಮ್ಮಂದ್ರನ್ನ ಕರೆದು ತಾಂಬೂಲ ಕೊಟ್ಟು ಆರತಿ ಮಾಡಿ ಇಲ್ಲಿ ಪೂಜೆ ಮಾಡಿರೋ ಅಕ್ಷತೆ ಕೊಟ್ಟು ಒಳ್ಳೇದಾಗಲಿ ಅಂತ ಅವ್ರಿಗೆ ಹೇಳಿ ಮತ್ತೆ ಬ್ಲೆಸ್ಸಿಂಗ್ಸ್ ತಗೊತೀವಿ.
ಈ ಹಬ್ಬ ಆದ ನಂತರದಲ್ಲಿ ಸಾಕಷ್ಟು ಹಬ್ಬಗಳಿಗೆ ನಾಂದಿ ಕೂಡ ಹೌದು. ಸೊ ಇದಾದ್ಮೇಲೆ ಹಬ್ಬಗಳು ಬರ್ತಾನೆ ಇರುತ್ತೆ. ಸೊ ಇದು ವರ್ಷದ ಮೊದಲನೇ ಹಬ್ಬ ಅಂತಲೂ ಕೂಡ ಸಾಕಷ್ಟು ಜನ ಸೆಲೆಬ್ರೇಟ್ ಮಾಡ್ತೀವಿ, ಹೌದಲ್ವಾ?
ವರ್ಷದ ಮೊದಲನೇ ಹಬ್ಬ ಯುಗಾದಿನೇ ನಮಗೆ. ಆದರೆ ಶ್ರಾವಣ ಮಾಸದಲ್ಲಿ ಫಸ್ಟ್ ಬರೋದು ಹಬ್ಬ ಅಂದರೆ ನಾವು ನಾಗರ ಪಂಚಮಿಯಿಂದ ಶುರು ಮಾಡ್ತೀವಿ. ಮತ್ತು ವರಮಹಾಲಕ್ಷ್ಮಿ ಬರುತ್ತೆ, ಮತ್ತು ಜಂಜುವ ಉಪಕರ್ಮ ಪೌರ್ಣಮಿ ಬರುತ್ತೆ, ಹಾಗೆ ಮತ್ತು ಗಣೇಶ ಗೌರಿ ಒಂದೊಂದೇ ಹಬ್ಬಗಳು ಬರುತ್ತೆ. ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ಇನ್ನೂ ವಿಶೇಷ ಅಷ್ಟೆ.
ಸೊ ಇದಿಷ್ಟು ಇಲ್ಲಿನ ಭಕ್ತಾದಿಗಳು ಮಾತನಾಡುವಂಥದ್ದು. ಇನ್ನೂ ಒಂದಷ್ಟು ಜನ ಭಕ್ತಾದಿಗಳು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಸೊ ಅವರಿಗೆ ಎಷ್ಟು ವಿಶೇಷ Nagarapanchami ಅಂತ ಹೇಳಿದ್ರೆ ಅಂತ. ಅಮ್ಮ, ಈಗ Nagarapanchami ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ, ಸೊ ಎಷ್ಟು ವಿಶೇಷ ನಿಮಗೆ ಅಂತ?
ವಿಶೇಷ ಅಂದರೆ ಮಕ್ಳಿಗಿರ್ಬೋದು, ಫ್ಯಾಮಿಲಿಗಿರ್ಬೋದು, ಎಲ್ಲದರಲ್ಲೂ ಇದರಿಂದಲೇ ಮೂಲ. Nagarapanchami ಅಂದರೆ ಒಂದು ಇದರಿಂದಲೇ ಈಗ ಶ್ರಾವಣ ಮಾಸ, ಆಷಾಢ ಮಾಸ, ಇದರಿಂದ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭಾವನೆ. ನಾರಾಯಣ ಇವಾಗ 4 ಮಂತ್ಸು ನಿದ್ದೆ ಮಾಡ್ತಾರಲ್ಲ, ಆ ಕಾರಣದಿಂದ ಒಂದು ಪೂಜೆ ಪುರಸ್ಕಾರ ಒಂದು 4 ಮಂತ್ಸ್ ಮಾಡಬೇಕು ಅಂತ ವಿನಂತಿ. ಹಾಗಾಗಿ ಮಾಡ್ತಾರೆ ಎಲ್ಲರೂ. ಹಾಗಾಗಿ ನಾವು ಅಣ್ಣ ತಮ್ಮಂದ್ರಿಗೆ ಆಗಲಿ ಬೇರೆಯವ್ರಿಗೆ ಆಗಲಿ ಕರೆದು ಅರ್ಶಿನ ಕುಂಕುಮ ಕೊಡೋದೇ ಆಗಲಿ ಮಾಡಬೇಕು. ಇನ್ನು ನೆಕ್ಸ್ಟ್ 26ಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ, ನಾಗರ ಪಂಚಮಿಗೆ ಹಾಲರ್ದು ಇದನ್ನು ಪೂಜೆ ಮಾಡಿದ್ಮೇಲೆ ಅದನ್ನು ಮಾಡಬೇಕು ಅಂತ ಪದ್ಧತಿ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಮಾಡ್ತಾಯಿದ್ದೀವಿ.
ಪೂಜೆ ಅಂದ್ರೆ ಏನೇನೆಲ್ಲ ಪೂಜೆಗಳನ್ನು ಮಾಡ್ತೀರಾ? ಇಲ್ಲಿ ಹಾಲಿರೋದು ಒಂದು ನಮಗೆ ಗೊತ್ತಿರತ್ತೆ, ಅದ್ರ ಜೊತೆಗೆ ಬೇರೆ ಬೇರೆ.
ಹಾಲರಿಯೋದು, ತಂಬಿಟ್ಟು, ಎಳ್ಳು, ಆಮೇಲೆ ಎಲೆ ಅಡಿಕೆ, ಹೂವು, ತೆಂಗಿನಕಾಯಿ, ಜೇನುತುಪ್ಪ, ಬೆಲ್ಲ, ಈ ಥರದ್ದೆಲ್ಲ ಇಟ್ಟು ಮಡ್ಲಕ್ಕಿ ಇಟ್ಟು ಪೂಜೆ ಮಾಡ್ತೀವಿ.
ಸೊ ಇದಿಷ್ಟು ಇಲ್ಲಿ ಬಂದಂತಹ ಭಕ್ತಾದಿಗಳು ಮಾತನಾಡುವಂಥದ್ದು. ಅಂದ್ರೆ Nagarapanchami ಅಂತ ಹೇಳಿದ್ರೆ ಶ್ರಾವಣ ಮಾಸದಲ್ಲಿ ಈ ಒಂದು ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಮಾಡಲಾಗುತ್ತೆ. ಸೊ ಹೀಗಾಗಿಯೇ ಇವತ್ತು Nagarapanchami ವಿಶೇಷ ದಿನದಂದು ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ನಾಗರಕಲ್ಲಿಗೆ ಹಾಲನ್ನ ಎರೆಯೋದ್ರ ಮೂಲಕವಾಗಿ ವಿಶೇಷ ಪೂಜೆನ ಅರ್ಚನೆಯನ್ನ ಮಾಡಿ ತಮ್ಮ ಸಹೋದರನೇನಿರ್ತಾರೆ, ಸೊ ಅವರ ಆಯುಸ್ಸಿಗೋಸ್ಕರ ಕೂಡ ಬೇಡ್ಕೊಳ್ಳುವಂತಹ ಪ್ರತೀತಿ ಕೂಡ ಈ ಒಂದು ಹಬ್ಬದಲ್ಲಿದೆ. ಕ್ಯಾಮ್ರಾ ಪರ್ಸನ್ ಜಗತ್ ಜೊತೆ ಪೂರ್ಣಿಮಾ, TV9 Bengaluru.